Hi friends, welcome back to my YouTube channel. ಏನೋ ಈಗ ಲಾಸ್ಟ್ ಆಗಿ ಸಂಡೇಲಾಗಿದ್ದು. ಇವತ್ತು ನಮ್ಮ ಊರ ಜಾತ್ರೆ ಐತೆ. ಅಂದ್ರೆ ನಮ್ಮೂರ ಅಂದ್ರೆ ಇಲ್ಲೆಲ್ಲ ನನ್ನ ತವ್ರ ಮನೆಗೆ ನಮ್ಮ ಮನೆ ದೇವ್ರ ಜಾತ್ರೆ ಇದೆ, ಅಲ್ಲಿದೆ. ಅಲ್ಲಿಗೆ ಹೋಗೇ ಇಲ್ಲ ಫ್ರೆಂಡ್ಸ್, ಇಲ್ಲಿ ಕೆಲಸ ಇದೆ ಅಂತ ಹೋಗಿಲ್ಲ. ನಮ್ಮಮ್ಮ ನಮ್ಮ ತಂಗಿ ಫೋನ್ ಮಾಡೇ ಮಾಡ್ತಾರೆ, ಬಾ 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 ಅಂತೇಳಿ. ನೋಡ್ಬೇಕು ಹೆಂಗಾಗುತ್ತೆ. ಮಧ್ಯಾಹ್ನ ಇವ್ರು ಡ್ಯೂಟಿ ಮುಗ್ಸ್ಕೊಂಡು ಬಂದಮೇಲೆ ಇವ್ರು ಏನು ಬರಲ್ಲ, ನೀನು ಹೋಗಿ ಬರಂಗಿದ್ರೆ ಹೋಗಿ ಬಾ ಅಂತಾರೆ. ನೋಡೋಕೆ ಹೆಂಗೆ ಹೆಂಗಾಗುತ್ತೆ. ಕಲ್ತ್ರೆ ಹೋಗೋದು, ಇಲ್ಲಂದರೆ ಇಲ್ಲ. ನೋಡೋಣ. ಇವಾಗ ಸದ್ಯಕ್ಕೆ ಟಿಫನ್ ಮಾಡೋಣ ಬನ್ನಿ. ಟಿಫನ್ ಮಾಡೋಕ್ಕೆ ನಮ್ಮ ಮನೆಯವ್ರು ಇಡ್ಲಿ ಪೂರಿ ತಗೊಂಬಂದಾರೆ. ಇನ್ನು ಅವರು ತಿಂದು ಹೋದ್ರು ಡ್ಯೂಟಿಗೆ. ಇನ್ನು ನಾವು ಇವಾಗ ತಿನ್ನಬೇಕು. ಪ್ರಿಯಾಂಶಿ ಇಡ್ಲಿ, ನನಗೆ ಪೂರಿ. ಈ ಕಡೆ ಬಾಪ್ಪ, ಈ ಕಡೆ ಬಾ. ಇನ್ನು ತಿಂದು ಕಾಣ್ತೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನೋಡಿ ಊರಿಗೆ ಹೋಗೋದು ರೆಡಿ ಆಯಿತು. ಹೋಗ್ಬೇಕಾ ಬೇಡ ಮಂಗಿತ್ತು. ಲಾಸ್ಟಿಗೆ ನಮ್ಮ ಅಕ್ಕನ ಕರ್ಕೊಂಡು ನಮ್ಮ ಅಕ್ಕನ ಮಗಳ ಕೂಡ ರೆಡಿ ಆಗ್ಬಿಟ್ಲು. ಈಗ ಇನ್ನು ಊರಿಗೆ ಹೋಗ್ಕೊಂತೀವಿ. ರೆಡಿಯಾಗಿ ನೋಡ್ಬೇಕಲ್ಲ, ಬಸ್ ಸಿಗುತ್ತೋ ಇಲ್ಲೋ ಹೋಗೋದೆ. ಪ್ರಿಯಾಂಶಿನ ರೆಡಿ, ಮಲಗಿದ್ದ ಮಲಗದಾಗ ರೆಡಿ ಮಾಡಿಬಿಟ್ಟಿನಿ. ಐಬ್ರೋ ಮಾಡಿಸ್ಕೊಂಬರಕ್ಕೆ ಹೋಗಿದ್ದೆ, ಲೇಟ್ ಆಗ್ಬಿಡ್ತು. <laughs> ಬಾ ಜಲ್ದಿ ಬಾ, ಬರ್ತಿಲ್ಲ ನಿನ್ನೂರಿ ಆತನ್ ಬಿಟ್ಟೋಗನೇನಮ್ಮ? ಹ್ಞೂ, ಜಲ್ದಿ ಬಾ, ಜಲ್ದಿ ಬಿಡು. ಅಕ್ಕ ಬರ್ತಾವಂತೆ ಪೂರಿಗೆ. ಏನ ಪ್ರೇಹರಪ್ಪಗ ರೊಟ್ಟಿ ಮತ್ತು ಉಕ್ಕಸ್ ಪಲ್ಯ ಮಾಡಿ ಫ್ರೆಂಡ್ಸ್. ಅವ್ರೇನೋ ಬರಲ್ಲ ಅಂತೆ, ಕೆಲಸ ಇದೆ ಇಲ್ಲಿ ಜಾತ್ರೆದೆಲ್ಲ ಫ್ರೆಂಡ್ಸ್, ಸ್ವಲ್ಪ ಅವ್ರಿಗೆ ಸಿಗೋದೆ ಇವಾಗ. ಅದಕ್ಕೆ ನೀನು ಹೋಗ್ಬಾ, ಇಲ್ಲಿ ಕೆಲಸ ಇದೆಲ್ಲ ನಾನು ಮುಗಿಸ್ಕೊಂಡು ಅಂದರೆ. ಇನ್ನು ರೊಟ್ಟಿನೂ ಹಾಕಿದ್ದೀನಿ. ಇನ್ನು ರೊಟ್ಟೆಗೆ ಪಲ್ಯ ನೋಡಿ, ರೊಟ್ಟೆಗೆ ಪಲ್ಯನೂ ಮಾಡಿದ್ದೀನಿ ಅವ್ರಿಗೆ. ರೊಟ್ಟೆ ಅಂದರೆ ಸಾಕಂತೆ. ನೀನು ಬೋರ್ಡ್ ಆಯ್ಕೆ ಬೇಷೇ ಕಾಣವಲ್ಲಿ ಮಗನೇ, ಹೆಂಗಾಗ್ಬಿಟ್ಟಿ, ಹಂಗಾಗ್ಬಿಟ್ರಿ ನೀವು. ಹ್ಞೂ ಹ್ಞೂ ರೆಡಿ ಆಗಿ ಹೊಂಟೀವಿ. ನಮ್ಮ ಅಕ್ಕನ ಮಕ್ಕಳು ಕೂಡ ರೆಡಿಯಾಗಿ ನಿಂತು ಬಿಟ್ರ. ಹೋಗಂದ್ರ ನಡ್ರಿ ಹೋಗಂದ್ರ. ರೆಡಿಯಾಗಿ ನಿಂತಾರ ಹೋಗಂದ್ರ. ಹ್ಞೂ, ಪ್ರೇನ ರೆಡಿ. ಅಯ್ಯ ಬಡ ಹಕ್ ನಡ್ರಿ. ಅವ್ನು ಟೋಪಿ ತಗೊಂಬಂದಿಲ್ಲ. ನೋಡಿ, ನಮ್ಮ ಮನೆ ದೇವ್ರ ಜಾತ್ರೆ ಇತ್ತು. ನನ್ನ ತವ್ರ ಮನೆ ಮನೆ ದೇವ್ರ ಜಾತ್ರೆ ಇತ್ತು. ನಾವು ಹೋಗಲ್ಲ ಅಂದ್ಕೊಂಡಿದ್ದೆ ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ನನ್ನ ಗಂಡನ ಮನೇಲಿ ಇಲ್ಲಿ ಜಾತ್ರೆ ಇದೆ, ಆ ವರ್ಷ ನೋಡ್ತೀನಲ್ವ. ಇನ್ನು ಇಲ್ಲಿನೂ ಸ್ವಲ್ಪ ಕರೆದಿದ್ವಿ ನಮ್ಮ ಮನೆ ರಿಲೇಷನ್ಸ್ಗೆಲ್ಲ, ಹಾಗಾಗಿ ಇನ್ನೇನು ಬೇಡ ಅಂತ ಅನ್ನೋ ಇದ್ವಿ. ಆಮೇಲಿದ್ದು ನಮ್ಮ ಮನೆ ಹತ್ರ ಇರೋ ಅಕ್ಕೋರ್ಗೆ ಹೇಳಿದ್ರು, ನಮ್ಮಮ್ಮ ನಾವು ಕರೆದಿದ್ವಿ, ನಾನು ಹೋಗ್ತೀನಲ್ವ ಹಾಗಾಗಿ ಕರೆದಿದ್ರು. ಇನ್ನು ಅಕ್ಕೋರು ಅವ್ರಿಗೂ ಅತ್ತೆ ಮನೇಲಿ ಕೇಳ್ಕೊಂಡು ಹೋಗೋಣ ಅಂತ ಹೇಳಿದ್ರೆ, ಹಾಗಾಗಿ ಅವ್ರು ಬರ್ತಾರಲ್ಲ, ಇನ್ನು ನಾನು ಬೇಡ ಅಂದರೆ ಸ್ವಲ್ಪ ಚೆನ್ನಾಗಿರಲ್ಲ ಅಂತ ಹೇಳಿ ಮತ್ತೆ ಅವ್ರು ಬರೋಕ್ಕೋಸ್ಕರ ನಾನು ಹೋದೆ ಊರಿಗೆ. ಇನ್ನು ವಾಯ್ಸ್ ಓವರ್ ಕೊಡ್ತಿದ್ದೀನಿ, ಇನ್ನು ಮಕ್ಕಳದ್ದು ವಾಯ್ಸು ಅದು ಇದು ಇರುತ್ತೆ, ಇನ್ನು ಹಾಗಾಗಿ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಇನ್ನು ನಾವು ಹೋಗೋಷ್ಟರಿಗೆಲ್ಲ ಅಮ್ಮ ಎಲ್ಲ ಅಡುಗೆ ಮಾಡಿದ್ದು, ಸ್ವಲ್ಪ ಸ್ವಲ್ಪ ಮಾಡಿದ್ರು ಫ್ರೆಂಡ್ಸ್. ಯಾಕಂದರೆ ನಾನು ಏನು ಹೇಳ್ಬಿಟ್ಟಿದ್ದೆ, ಹಿಂಗೆ ಹಿಂಗೆ ಬರಲ್ಲ, ಪದೇ ಪದೇ ಬಾ ಬಾ ಅಂತ ಕರಿಬೇಡಿ, ಯಾಕಂದರೆ ನನಗೂ ಇಲ್ಲಿ ಜಾತ್ರೆ ಇದೆ ಅಲ್ವಾ, ಅದು ಇದು ಕೆಲಸ ಇರುತ್ತೆ, ಹಾಗಾಗಿ ನಾನು ಬರಲ್ಲ ಅಂತೇಳಿ ಖಂಡಿತವಾಗಿ ಹೇಳ್ಬಿಟ್ಟಿದ್ದೆ. ಆಮೇಲೆ ಅಕ್ಕೋರು ಹೋಗೋಣಮ್ಮಿ ಅಂತ ಹೇಳಿದ ತಕ್ಷಣ ಇವಾಗ ಹೆಂಗೆ ಬೇಡ ಅನ್ನೋಕೆ ಬರುತ್ತೆ, ಸರಿ ಹೋಗೋಣ ಅಂತ ಹೇಳಿದ್ರು. ಮತ್ತು ಕಂಬಿದ್ರೆ ಏನಾದರೂ ಮಾಡಿದರೆ ಆಯ್ತು ಅಂತಂದು ಹೋಗಿದ್ವಿ. ಇನ್ನು ಅದೇ ಸರಿಯಾಗಿತ್ತು ಫ್ರೆಂಡ್ಸ್ ನಮಗೆ. ಹಾಗಾಗಿ ತುಂಬ ಖುಷಿ ಆಯಿತು ಹೋಗಿದ್ದು. ಇನ್ನು ಅವ್ರು ಕರ್ಕೊಂಡು ಹೋಗಿದ್ದಂತೂ ಇನ್ನು ಖುಷಿ ಆಯಿತು. ಇನ್ನು ನಮ್ಮೂರ ಜಾತ್ರೆ ಇದು, ನಮ್ಮನೆ ದೇವ್ರ ತೇರು, ಸೋಂಪನ ತೇರು ಅಂತಂದು ಹೇಳಿ ಅಲ್ಲಿ ಒಂದು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ತೇರೆಲ್ಲ ಮುಗಿಸ್ಕೊಂಡು ಇನ್ನು ಜೋಕಾಲಿ ಅದೆಲ್ಲ ಆಡಿದ್ವಿ ಫ್ರೆಂಡ್ಸ್. ಅದೆಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಮಾಡಿದ್ದೀನಿ ಲಾಸ್ಟ್ ಎಂಡಿಂಗಲ್ಲಿ. ಕತ್ಲೆ ಕತ್ಲೆ ಇದೆ, ಒಂಥರ ಚೆನ್ನಾಗಿತ್ತು, ಒಂಥರ ಒಂಥರ ಈ ಇಯರೇ ಚೆನ್ನಾಗಿ ಒಂಥರ ಬೇರೆಯೇ ಇತ್ತು, ಡಿಫ್ರೆಂಟ್. ಯಾಕಂದ್ರೆ ಅಕ್ಕವ್ರನ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ನಲ್ವ, ಹಾಗಾಗಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಫಸ್ಟ್ ಟೈಮ್ ನಮ್ಮ ಮನೆ ದೇವ್ರ ಜಾತ್ರೆಯಲ್ಲಿ ನಾನು ಯಾವತ್ತೂ ಒಳಗೆ ಗುಡಿಯಾಗ ಹೋಗಿರಲ್ಲ ಜಾತ್ರೆಯಲ್ಲಿ. ಮತ್ತು ಅಕ್ಕೋರು ಬಂದಿದ್ರಲ್ವ, ಅವರು ನೋಡ್ತಾರೆ ಅಂತಂದು ಹೇಳಿ ಒಳಗಡೆ ಹೋಗಿ ಅಲ್ಲಿನೂ ಪ್ರಸಾದ ಎಲ್ಲ ಮಾಡ್ಕೊಂಬಂದಿದ್ವಿ. ಇನ್ನು ನಮ್ಮ ತಂಗಿ ನಮ್ಮ ಅಕ್ಕನ ಮಕ್ಕಳೆಲ್ಲ ಹೊರಗೆ ನಿಂದಿರ್ಸಿ ಹೋಗಿದ್ವಿ, ಹಾಗಾಗಿ ಅಲ್ಲಿನೂ ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ. ಇನ್ನು ತೇರೆಲ್ಲ ಅಲ್ಲಿ ಗುಡಿಗೆ ಹೋಗಿ ಬಂದಮೇಲೆ ತೇರು ಇಲ್ಲ, ತೇರು ಮುಂದೆ ಹೋದ್ಮೇಲೆ ನಾವು ಗುಡಿಗೆ ಹೋಗಿದ್ವಿ, ಯಾಕಂದರೆ ಗಲಾಟೆ ಸಹ ಕಮ್ಮಿ ಇರುತ್ತೆ ಅಂತಂದು ಹೇಳಿ. ಇನ್ನು ತೇರಿಗೆ ಉತ್ತುತ್ತಿ ಬಾಳೆಹಣ್ಣೆಲ್ಲ ಬಿಟ್ಬಿಟ್ಟಿದ್ದಾರಲ್ಲ, ಉತ್ತುತ್ತಿ ಎಸಿತಾರಲ್ವ, ಹಾಗಾಗಿ ಅದನ್ನು ಉತ್ತುತ್ತಿ ವಸ್ತು ಇನ್ನು ಸ್ವಲ್ಪ ಗಲಾಟೆ ಕಮ್ಮಿ ಆದಮೇಲೆ ಒಳಗಡೆ ಹೋಗಿ.
ಇನ್ನು ತೇರೆಲ್ಲ ಮುಗಿಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ಇನ್ನು ಇದು ಈ ಲಾಗ್ ಬಂದು ಒಂದು 3 ದಿವಸದ ಲಾಗ್ ಆಗಿರುತ್ತೆ. ಇನ್ನು ನನ್ನ ಪ್ರಿಯಾಂಶಿನ ಬಿಟ್ಟು ಅಲ್ಲೇ ಬಿಟ್ಟು ಬಂದಿದ್ದೆ, ಅದು ಅಂತೂ ನನಗೆ ಒಂಥರ ಆಗ್ಬಿಡ್ತಾಡೆ, ಅದನ್ನು ಇದೆ. ಇನ್ನು ನೆಕ್ಸ್ಟ್ ಡೇನೆ ನಮ್ಮೂರ್ದು ತೇರಿತ್ತು, ಆ ಲಾಗೂ ಇದೆ. ಫುಲ್ಲು ಇದ್ರಲ್ಲಿ ಅಂದರೆ ಸ್ವಲ್ಪ ಸ್ವಲ್ಪ ತಕ್ಕೊಂಡಿದ್ದೆ ಫ್ರೆಂಡ್ಸ್, ಯಾಕಂದರೆ ಮನೇಲಿ ಏನಾದ್ರು ಫಂಕ್ಷನ್ ಇದೆ ಅಂದರೆ ವೀಡಿಯೋ ಮಾಡ್ಕೊತಿರೋಕ್ಕಾಗಲ್ಲ. ನನ್ನ ಪ್ರಕಾರ ನಾನು ಒಬ್ಬಾಕೆ, ನಮ್ಮ ತಂಗಿ ಹಂಗಿದೆ ಸ್ವಲ್ಪ ಸ್ವಲ್ಪ ಮಾಡಿದ್ಲು, ಅವಳಿಗೆ ಹೇಳಿದ್ದೆ. ಇನ್ನು ಸ್ವಲ್ಪ ಸ್ವಲ್ಪ ಇತ್ತು ವಿಡಿಯೋ. ಇನ್ನು ಇಲ್ಲಿ ಇದ್ದಾರಲ್ವ ಇವರು ನಮ್ಮ ಅಕ್ಕವರು, ಅವರೂ ಬಂದಿದ್ದರು, ಅವ್ರದ್ದು ಒಂದು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಭಾಳ ದಿನ ಆದಮೇಲೆ ಮತ್ತೆ ಕಂಡಿದ್ವಿ, ಯಾವಾಗೋ ಕಂಡಿದ್ವಿ ಮಿಡಿಲು. ಇದೇ ನಮ್ಮ ಅಣ್ಣನ ಹೋಳ್ಗುಂಬಕ್ಕೆ ಹೋದ ದೊಡ್ಡಕ್ಕನ ಕಂಡಿದ್ದೆ, ಇನ್ನು ಕೊಪ್ಪಳ ತೇರಿಗೆ ಹೋದ ಸಣ್ಣಕ್ಕನ ಕಂಡಿದ್ದೆ. ಹಾಗೆ ಅವ್ರದ್ದು ನಾನು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಈ ಲಾಗ್ 3 ದಿವಸದಿದೆ ಫ್ರೆಂಡ್ಸ್, ಏನು ಅನ್ಕೋಬೇಡಿ. ವಿಡಿಯೋ ಅಂತೂ ವಿಡಿಯೋ ಮಾತ್ರ ಸಖತ್ತಾಗಿದೆ ನೋಡಿ. ಸ್ವಲ್ಪ ಸ್ವಲ್ಪ ತೆಗ್ದಿದ್ನಲ್ವ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಕಮ್ಮಿ ಇನ್ನು ಸ್ವಲ್ಪ ಆಗುತ್ತೆ ವಿಡಿಯೋ ಅಂತೇಳಿ ಹಾಕಿದ್ದೀನಿ.
Hi friends, welcome back to my YouTube channel. ಇನ್ನು ಊರ್ಲಿಂದ ನಾನು ನಿನ್ನೆನೇ ಬಂದೆ, ಲಾಗ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಈಗ ಮಾಡ್ತಿದ್ದೀನಿ. ಕೆಲಸ ಇದೆ ಅಂತ ಬಂದರೆ ಏನು ಕೆಲಸ ಮಾಡೋಕ್ಕೆ ಆಗ್ತಿಲ್ಲ ಫ್ರೆಂಡ್ಸ್. ಇನ್ನೊಂದು ನಮ್ಮ ಮನೆ ಒಂಥರ ನೋಡಿ ಎಲ್ಲ ಬಡ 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 ಕಾಣಿಸ್ತಿದೆ, ಏನು ಗಲಾಟಿಲ್ಲ ಏನಿಲ್ಲ. ಯಪ್ಪ, ಈ ಥರ ಇರೋದು ತುಂಬಾ ಕಷ್ಟ. ಏನು ಯಾರಿಲ್ಲ ಅಂದರೆ ಮೇನ್ ನಮ್ಮ ಮನೆ ಹುಲಿ ಇಲ್ಲ, ಅಂದರೆ ಪ್ರಿಯಾಂಶ್ ಇಲ್ಲ. ಅದೇ ನಾಳೆ ಅಮ್ಮೋರು ಇವತ್ತಲ್ಲಿ ದೇವ್ರು ಮಾಡ್ತಾರೆ ನಮ್ಮ ಅಕ್ಕರು, ಅಲ್ಲಿಗೆ ನಾನು ಹೋಗ್ಬೇಕಿತ್ತು, ನಾನು ಹೋಗಕ್ಕೆ ಇಲ್ಲ ಅನ್ನೋಕ್ಕೋಸ್ಕರ ಹೋಗಿಲ್ಲ, ಇಲ್ಲಾಂದ್ರೆ ಹೋಗ್ತಿದ್ದೆ. ಇಲ್ಲಿನೂ ಕೆಲಸ ಇದೆ, ಅದಕ್ಕೋಸ್ಕರ.
ಇನ್ನು ಒಂದು ಪ್ರಿಯಾಂಶ್ನ ಅಲ್ಲೇ ಬಿಟ್ಟು ಬಂದಿದ್ದೀನಿ ಫ್ರೆಂಡ್ಸ್. ಅವನು ಅಭ್ಯಾಸ ಆಗ್ತಾನೆ, ನಮ್ಮಮ್ಮ ಬಿಟ್ಟು ಹೋಗು ನೋಡೋಣ ಅಂತಂದರೆ ಅತ್ತೆ ಇಲ್ಲ ಅಂತ ಬೇಸ್ ಚೆನ್ನಾಗಿದೆ. ನಾವು ವಿಡಿಯೋ ಕಾಲ್ ಮಾಡಿದರೆ ಹಾಯ್ ಅಂತ ಹೇಳೋದೇನು ಯಪ್ಪ ನಿಜ. ನಾವೇನು ಅಳ್ತಾನೇನಂತ ಯಾ ಅತ್ತೆ ಇಲ್ಲ ಅಂತ ಫ್ರೆಂಡ್ಸ್. ಸಖತ್ತಾಗಿದೆ ಅವ್ನು ಮಾತ್ರ. ನನಗೆ ಯಪ್ಪ ಇವ್ ಏನಿಲ್ಲ ಅಂದ್ರೆ ಇಲ್ಲಿ ಬಂದ ಒಂದು ಎಷ್ಟು ದಪ್ಪ ಫೋನ್ ಮಾಡಿ ನಾನು ನನಗೆ ಲೆಕ್ಕಿಲ್ಲ. ಅವ್ನು ಇಲ್ದಕ್ಕೊಂಥರ ಮನೆಲ್ಲ ಬಣ ಬಣ ಕೆಲಸ ಇದೆ, ಸ್ವಲ್ಪ ತೊಂದರೆ ಕೊಡ್ತಾನೆ ಅಂತ ಬಂದರೆ ಕೆಲಸ ಮಾಡೋಕ್ಕೆ ಆಗ್ತಿಲ್ಲ. ಅವ್ನು ಇದ್ರೇ ಚೆನ್ನಾಗಿತ್ತು, ಯಾಕನೋ ಬಿಟ್ಟು ಬನ್ನಿ ನಂಗೆ ಆಗ್ಬಿಟ್ಟಿದ್ದು. ನಿಜ ತುಂಬ ಬೇಜಾರಾಗ್ತದೆ. ಅವನಿದ್ರೇ ಕಳ ಮನ್ಯಾಗ ಒಂಥರ ಖುಷಿ. ಇಲ್ಲ ಬರ್ತಾರೆ ಇನ್ನೇನು. ಈಗ ಅವಲೇ ಟೈಮ್ ಬಂದು 9-10 ಗಂಟೆ ಆಗಿ ಬಂದಿದೆ, 9:30 ಆಗಿದೆ. ಇನ್ನೇನು 4 ಗಂಟೆ 3 ಗಂಟೆಗೆ ದೇವ್ರು ಮುಗಿಸ್ಕೊಂಡು ಊಟ ಗೀಟ ಅಲ್ಲಿ ಹುಲ್ಗ್ಯಾಗ ದೇವ್ರು ಮಾಡ್ತಾರೆ ನಮ್ಮ ಅಕ್ಕವರು, ಅಲ್ಲಿ ಮುಗಿಸ್ಕೊಂಡು ಊಟ ಗೀಟ ಮಾಡಿ ಅಲ್ಲೇನು ಇಲ್ಲಿ ಬರ್ತಾನೆ 3:30 2 ಗಂಟೆ ಹಂಗೆಲ್ಲ ಆಗ್ಬಿಡುತ್ತೆ. ಬರ್ತಾನೆ, ಯಾವಾಗ ಬರ್ತಾನೆ ಅಂತ ಕಾಯ್ತಿದ್ದೀವಿ. ಇವ್ರಪ್ಪ ಗುಟ ಯಾಕೆ ಬಿಟ್ಟು ಬಂದು ಅವನ್ನ ಅಷ್ಟು ಇದಾಗ್ಬಿಟ್ಟಿದ್ದಾನೆ ಅಂತ. ಇಲ್ಲ, ಅವ್ನು ಸ್ವಲ್ಪ ಅಭ್ಯಾಸ ಆಗ್ಬೇಕು ಫ್ರೆಂಡ್ಸ್, ನೋಡೋಣ. ಬರೀ ಅಮ್ಮ ಅಮ್ಮ ಅನ್ಕೊಂತಿರ್ತಾನೆ. ಇಲ್ಲ ಚೆನ್ನಾಗೇ ಇದೆ, ನಮ್ಮ ತಂಗಿದ್ರೆ ಆಯ್ತು ಚೆನ್ನಾಗಿರ್ತಾನೆ ಅವನು. ನಮಗೆ ಒಂಥರ ಬೇಜಾರು, ಅವನೇನು ಸಖತ್ತಾಗಿದ್ದಾನೆ. ಬನ್ನಿ ಇನ್ನು ಅದು ಬಂದು ಅಡುಗೆ ಏನು ಅವನಿಲ್ಲಲ್ಲ, ನಿದ್ದೆ ಬರ್ತಿಲ್ಲ, ಬೇಗನೆ ಎದ್ದಿದ್ದೆ. ನಾನು ಬದನೆಕಾಯಿ ಪಲ್ಯ ಹಾಗೆ ರೊಟ್ಟಿ ಅನ್ನ ಮಾಡಿದ್ದೆ. ಈಗ ಊಟ ಮಾಡೋಣ ಬನ್ನಿ. ನೋಡಿ ಬದನೆಕಾಯಿ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ, ರೊಟ್ಟಿ ತಿನ್ನೋದಿನ್ನ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಅವನು ಗುಂಗಲ್ಲೇ ಅಂದರೆ ಅವ್ನು ಗುಂಗಲ್ಲೇ ಇದ್ದೀನಿ, ಏನು ಕೆಲಸ ಮಾಡೇ ಇಲ್ಲ ಬಂದಲ್ಲಿ. ಇನ್ನೇನು ಕೆಲಸ ಇದೆ, ಬಟ್ಟೆ ವಾಶ್ ಮಾಡಬೇಕು. ನೀರು ಬಂದಿಲ್ಲ ಫ್ರೆಂಡ್ಸ್, ಇಲ್ಲ ನೀರಿನ ಸಮಸ್ಯೆ ಅಲ್ವಾ, ನೀರು ಹಿಡಿಬೇಕು. ಇನ್ನು ಎಲ್ಲರೂ ಸಾಯಂಕಾಲ ಬರ್ತಾರೆ. ಮೇನ್ ಯಾರು ಬರ್ತಾರೆ ಗೊತ್ತಿಲ್ಲ, ನನ್ನ ಮಗ ಬರೋದಂತೂ ಕಾಯ್ತಿದ್ದೀನಿ ನಾನಂತೂ. ಫಸ್ಟ್ ಟೈಮ್ ಅವನು ಬಿಟ್ಟಿರೋದು. ನಮ್ಮ ತಮ್ಮ ಇದ್ದಾಗ ಇದ್ದ ಅಂದರೆ ಹಿಂಗೆ ಹೋಗಿ ಬಂದ್ಬಿಟ್ಟಿದ್ದ ಅವನು. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನನ್ನ ಮಗ ನಾನು ಬಿಟ್ಟು ಹೋಗಿದ್ದು. ಒಂಥರ ಬೇಜಾರು. ಬರ್ತಾನೆ ಇವತ್ತೆಲ್ಲ ಬಂದ್ಬಿಡ್ತಾನೆ, ಖುಷಿ. ಇನ್ನು ನಾಳೆ ಜಾತ್ರೆ ಫ್ರೆಂಡ್ಸ್. ಇನ್ನು ನಾಳೆ ಹೆಂಗಾಗುತ್ತೆ ಏನಂತ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡ್ತೀನಿ. ಮನೆಗೆ ಬಂದಾಗ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರು ಬಂದಿರ್ತಾರೆ. ಇವಾಗ ನನ್ನ ಫೋನ್ ತಗೊಂಡು ವಿಡಿಯೋ ಮಾಡೋಕ್ಕೆ ನಾನು ಇರೋಕ್ಕಾಗಲ್ಲ. ಸ್ವಲ್ಪ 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 ಕ್ಯಾಪ್ಚರ್ ಮಾಡಿರ್ತೀನಿ. ಓಕೆ, ಊಟ ಮಾಡಿ ಮತ್ತೆ ಕಾಣ್ತೀನಿ. Hi friends, welcome back to my YouTube channel. ನೋಡಿ ನಮ್ಮ ಮನೆಯಲ್ಲಿ ನಮ್ಮೂರಲ್ಲಿ ಜಾತ್ರೆ ಇದೆ, ಎಲ್ಲ ರೆಡಿ ಆಗ್ತಿದ್ದಾರೆ. ನಾನು ಸ್ನಾನ ಮಾಡಿಲ್ಲ. ಇವತ್ತೆಲ್ಲ ಏನಾಗುತ್ತೆ ಅಂತ ಎಲ್ಲ ತೋರಿಸ್ತೀನಿ. ನೋಡಿ ಟಿಫನಿಗೆ ಒಗ್ಗರಣೆ ಕೊಯ್ಯಕ್ಕಂತ ನಮ್ಮಮ್ಮ. ಕೊಯ್ಲಿಲ್ಲ, ನಾನು ರಂಗೋಲಿ ಹಾಕಿದ್ದು ನೋಡಿ ಗೈಸ್, ನಾನು ಹಾಕಿದ್ದು ರಂಗೋಲಿ. ಪ್ರೀಲ್ ಲಾಸ್ಟಿಗೆ ಕಾಲಿಟ್ಬಿಟ್ಟ ಬೇಸೈತೇನ್ಲ. ಅನು ಬೇಸಾಗ್ತಾಳ.
ಇನ್ನು ಇದು ಬಂದು ನಮ್ಮೂರ ಜಾತ್ರೆದು ಲಾಗ್ ಆಗಿರುತ್ತೆ. ಇನ್ನು ಇವ್ರೂ ಅದೇ ಸ್ವಲ್ಪ ರೇಷನ್ ಕಾರ್ಡಿದ್ದು ಲಾಗ್ ಆಗಿರುತ್ತಲ್ಲ ಫ್ರೆಂಡ್ಸ್, ಅದು ಒಂದು ಸ್ವಲ್ಪ 3-4 ದಿವಸ ರಜೆನೇ ಆಗಿಬಿಟ್ಟಿತ್ತು. ಹಾಗಾಗಿ ಮಧ್ಯಾಹ್ನ ಮೇಲೆ ಬರ್ತೀನಿ, ನಂದೇನಿರಲ್ಲಲ್ವ ಅಂತಂದು ಹೇಳಿದರು. ಹಾಗಾಗಿ ಟಿಫನಿಗೆ ನಾವು ಮಂಡಾಳ ಒಗ್ಗರಣೆ ಮಾಡಿದ್ವಿ. ಇನ್ನು ಇಲ್ಲಿ ರಂಗೋಲಿ ನೋಡ್ತಿದ್ದೀರಲ್ವ, ಮೇಲ್ಗಡೆ ಹಾಕಿದ್ದು ನಾನು ಹಾಕಿದ್ದೀನಿ, ಕೆಳಗಡೆ ನಮ್ಮ ಮಾಮನ ಮಗಳು ಹಾಕಿದ್ದು. ಒಂಥರ ಏನೋ ಚೆನ್ನಾಗಿ ಫ್ರೆಂಡ್ಸ್, ಈ ಥರ ಹಬ್ಬ ಇದ್ದಾಗೆಲ್ಲ ಕಲರ್ ರಂಗೋಲಿ ಹಾಕಕ್ಕೆ ನನಗೆ ತುಂಬ ಇಷ್ಟ. ಇನ್ನು ಎಲ್ಲರೂ ಒಗ್ಗರಣೆ ತಿಂದು ನಾನಿನ್ನು ಎಡೆ ಮಾಡೋಂಗಿದ್ದಿಲ್ಲ, ಹಾಗಾಗಿ ಬಟ್ಟೆ ಪಾತ್ರೆ ವಾಶ್ ಮಾಡಿದ್ದೆ. ಇನ್ನು ಇವರೆಲ್ಲ ಹೋಳ್ಗೆ ಮಾಡ್ಕೊತಿದ್ರು.
ಹಾಯ್ ಫ್ರೆಂಡ್ಸ್, ಇವಾಗ ಕಾಣ್ತಿದ್ದೀನಿ. ಇನ್ನು ಹಬ್ಬಕ್ಕೆ ಎಲ್ಲ ಹೋಳ್ಗೆ ಆಗಿದೆ, ಇನ್ನೂ ಸ್ವಲ್ಪ ಮಾಡೋದಿದೆ. ಇನ್ನು ಗುಡಿಗೆ ಹೋಗಿದ್ದಾರೆ ನಮ್ಮ ಮಾಮನ ಮಕ್ಕಳು, ನಮ್ಮಮ್ಮ, ಪ್ರಿಯಾಂಶ್ ಎಲ್ಲರೂ. ಕಾವಡ್ಸ್ಕೊಂಬರ್ಬೇಕಲ್ವ, ತೇರಿದೆ. ಸಾಯಂಕಾಲ ಅಂದರೆ ಗಲಾಟೆ ಇರ್ತೈತೆ, ಹಾಗಾಗಿ ಇವಾಗ ಹೋಗಿದ್ದಾರೆ. ನಾನು ಸ್ನಾನ ಮಾಡಿದ್ಮೇಲೆ ಹೋದರು. ಇನ್ನು ಅಮ್ಮ ಎಲ್ಲರೂ ಹೋಳ್ಗೆ ಅವೆಲ್ಲ ಮಾಡಿದ್ದಾರೆ, ತೋರಿಸ್ತೀನಿ ಬನ್ನಿ. ನೋಡಿ, ಎಲ್ಲರೂ ಬರ್ತಾರೆ ಅಂತಿದ್ರು, ತುಂಬ ಅನ್ನ ಮಾಡಿವಿ, ಇಷ್ಟಕ್ಕೊಂದಿದೆ. ನೋಡ್ಬೇಕು ಅಲ್ಲಿ ಇಲ್ಲಿ ಹೋಗಿವಿ ಅಂತರ. ಹೋಳ್ಗೆ ಇನ್ನೂ ಇಲ್ಲಿ ಇಟ್ಟಿದ್ದಾರೆ ಫ್ರೆಂಡ್ಸ್ ಮಾಡೋಕ್ಕೆ. ನೋಡಿ, ಇಷ್ಟಕ್ಕೊಂದು ಸಾಂಬಾರು ಮಾಡೋಕ್ಕೆ, ಬದನೆಕಾಯಿ ಇಷ್ಟು ಮಾಡೈತೆ, ಸೊಂಡಿ ಕೊರ್ಬೇಕು. ಇನ್ನು ಮಾಡೋದು ಇಲ್ಲಿ ಇಟ್ಟಿದ್ದೇವೆ ಸದ್ಯ, ಗುಡಿಗೆ ಹೋಗ್ಬರಷ್ಟು ಒಂದೇ ಮಾಡೈತೆ ಬಿಡುತ್ತೆ. ನೋಡಿ, ಬೆಳಿಗ್ಗೆ ಅಷ್ಟು ಕಷ್ಟ ಬಿದ್ದು ರಂಗೋಲಿ ಹಾಕಿದ್ರೆ ಎಲ್ಲ ಕೆಡಿಸ್ಬಿಟ್ಟೈತೆ. ಕಡೆ ಕಡೆ ತಿರ್ಗಾಡ್ತೀವಲ್ವ, ಏನೋ ಅಲ್ಲೇ ನೋಡಿ ಎಲ್ಲ ಹೋಗ್ಬಿಟ್ಟಿದೆ. ಬಟ್ಟೆ ಎಲ್ಲ ಒಗ್ದು ಹಾಕಿದ್ದೀನಿ ಫ್ರೆಂಡ್ಸ್, ಅವ್ರು ಗುಡಿಗೆ ಹೋಗ್ಯಾರಲ್ವ. ನೋಡಿ, ಚೆಂಡು ಹೂವು ಗಿಂಡು ಹೂವು ಹಾಕಿ ಬಾಗಿಲು ತೋರಣ ಹಾಕಿ ಎಲ್ಲ ಕೆಲಸ ಆಗಿದೆ ಇವಾಗ. ನನ್ನ ಫ್ರೆಂಡ್ಸ್, ನಿನ್ನೆ ಲಾಗ್ ಮಾಡೋಕ್ಕೆ ಆಗಿಲ್ಲ, ಇಲ್ಲಿ ಕಾಣ್ತಿದೆ ಅಲ್ವ, ಇದೇ ಕೆಲಸ, ಆ ಕೆಲಸ, ಈ ಕೆಲಸ. ಇನ್ನು ಎಲ್ಲರೂ ಬಂದ್ರ ಇನ್ನು ಅದು ಹೂವು ಕಟ್ಟೋದು, ಹೂವು ತಗೊಂಬಂದಿದ್ರು, ಹೂವು ಕಟ್ಟೋದು, ಅದು ಇದು ಸಾಕಾಗ್ಬಿಟ್ಟಿತ್ತು ನನಗೆ ಅಂತೂ. ಮತ್ತು ಅದೆಲ್ಲ ಆಯ್ತು, ಲಾಗ್ ಮಾಡೋಕ್ಕಾಗಲಿಲ್ಲ. ಇವಾಗಿನ ಗುಡಿಗೆ ಹೋಗಿದ್ದಾರೆ, ಇವಾಗ ಕಾಣ್ತಿದ್ದೀನಿ. ಯಾವಾಗಲೂ ಬೆಳಿಗ್ಗೆಯಿಂದ ಬಂಡೆ ಒರೆಸ್ಕೊಟ್ಟು ಬಟ್ಟೆ ಒಗೆದು ಮೊಸರು ತಿಕ್ಕಿದೆ. ಅವ್ರ ಅಮ್ಮರು ಅಡುಗೆ ಎಲ್ಲ ಮಾಡಿದರು, ಒಗ್ಗರಣೆ ಮಾಡಿದರು. ಒಗ್ಗರಣೆ ತಿಂದು ಅದೆಷ್ಟು ಮಾಡ್ಕೊಂಡು ಇದ್ದು ಗುಡಿಗೆ ಹೋಗಿದ್ದಾರೆ.
ಅಯ್ಯೇ, ಮೆಹಂದಿ ಆಯ್ತು, ಮೆಹಂದಿ ತೋರಿಸ್ತಾನೆ. ಎಲ್ಲಿ ಮೆಹಂದಿ ತೋರ್ಸಪ್ಪ. ಏನ್ ಬೇ? ಹಾಂ, ಆದತ್ತ ಅಂಕಲ್? ಹಾಂ, ಆದತ್ತಾಗ ಊಟ ಅದು ಹಾಕಲ್ಲ ನಮ್ಮ.
ಹೂವು ಅಲ್ಲಿ ಇಟ್ಟೈತಲ್ಲ, ಇಲ್ಲೇ ತಗೋ.
ಈ ಎಷ್ಟು ದೊಡ್ಡ, ಎಷ್ಟು ರೂಪಾಯಿ ಬೀಸ್ ಬೇಸಲ್ಲ.
ಗುತ್ ಕಟ್ಟಾರ ಅವ್ರು.
ತಗೋರಮ್ಮಿ, ಇಟ್ಕೊಂಬಿಡ್ರಿ ಜಗ್ಗಿ ಜಗ್ಗಿ.
ಹೊಯ್.
ನೋಡಿ, ಜಾತ್ರೆ ದುಡಿಯಾದಿ.
ನಿಮ್ಮಮ್ಮ ನೀನೇನು ತಾಣಂಗಿಲ್ಲ.
ಬೇಗ ಹಾಕಲ್ಲ.
ಇನ್ನು ಗೈಸ್, ಇಲ್ಲಿ ನೋಡ್ತಿದ್ದೀರಲ್ವಾ ಜಾತ್ರೆ ಎಷ್ಟು ಗಲಾಟೆ ಇದೆ ಅಂತಂದೇಳಿ. ತುಂಬ ಅಂದರೆ ತುಂಬಾ ಗಲಾಟೆ ಇತ್ತು. ಇನ್ನು ಇಲ್ಲಿ ಬಂದು ಇನ್ನೇನು ತೇರು ಎಳೆದು ಲಾಸ್ಟ್ ಎಂಡೆಲ್ಲ ಎಳಿತಾರಲ್ವ, ಮತ್ತೆ ವಾಪಸ್ ಹೋಗುತ್ತಲ್ವ, ಅಲ್ಲಿ ನಿಂತಿದ್ವಿ. ಈ ವರ್ಷ ಬಂದು, ಹೋದ ವರ್ಷ ಏನಾಗಿತ್ತಂದರೆ ತೇರಿನ ಫಸ್ಟ್ಗೆ ಇಟ್ಟಿರ್ತಾರಲ್ವ, ನಿಲ್ಲಿಸಿರ್ತಾರಲ್ವ, ಅಲ್ಲಿ ನಿಂತ್ಕೊಂಡಿದ್ವಿ. ಅದೇನಾಗಿತ್ತು, ಇನ್ನು ಸ್ಟಾರ್ಟಿಂಗ್ ಇಳಿವಾಗ ಎಲ್ಲ ಬಂದು ಹೋದ ವರ್ಷ ಪ್ರಿಯಾಂಶಿಗೆ ಮತ್ತು ಪ್ರಿಯಾಂಶನ ಪಪ್ಪಗೆ, ನನಗೆ, ನಮ್ಮ ಅಮ್ಮಗ, ಮೂವರಿಗೆ ಇಲ್ಲಿ ಬಂದು ಇನ್ನು ಉತ್ತುತ್ತಿ ಸ್ವಲ್ಪ ಕಮ್ಮಿ, ಬಾಳೆಹಣ್ಣು ಕೂಡ ಹೊಸಿತಿದ್ದಾರೆ. ನಮ್ಮೂರಲ್ಲಿ ಬಾಳೆಹಣ್ಣು ಅವಾಯ್ಡ್ ಮಾಡಿಬಿಟ್ಟಿದ್ದಾರೆ, ಉತ್ತುತ್ತಿ ಅಂದರೆ ಹೊಸಿತಾರೆ ತೇರಿಗೆ. ಏನಾಗ್ಬಿಟ್ಟಿತ್ತಂದರೆ ಅಲ್ಲಿ ತೇರಿರಲ್ಲೇ ನಾವು ಇದ್ವಿ. ಅವಾಗ ಬಂದು ಮೂವರಿಗೆ ಬಡ್ದ್ಬಿಟ್ಟಿದ್ವಿ, ನಾಲ್ಕು ಮಂದಿಗೆ. ಒಬ್ರ ತಲೆಗೆ ಪಾಪ ಪ್ರಿಯಾಂಶಿ ಕೂಡ ಬಿದ್ದುಬಿಟ್ಟಿತ್ತು. ಅವ್ನು ಸಣ್ಣನಿದ್ದ ಪಾಪ, ಹತ್ಕೊಂಡ್ಬಿಟ್ಟಿದ್ದ ಅವನಂತೂ. ಹಾಗಾಗಿ ಫುಲ್ಲು ಗಲಾಟೆ ಇದೆ ಅಲ್ವಾ, ಬೇಡ ಅಂತಂದೇಳಿ ನಾವು ಈ ಕಡೆ ಸ್ವಲ್ಪ ಲಾಸ್ಟಲ್ಲಿ ಬರೋಣ, ಅಲ್ಲಿ ಗಲಾಟೆ ಇರಲ್ಲ ಅಂತಂದೇಳಿ ಈ ಕಡೆ ಬಂದ್ವಿ. ಆದ್ರೂ ಬೀಳ್ತಿದ್ವಿ, ಅಂದರೆ ಬಿದ್ದಿಲ್ಲ ಫ್ರೆಂಡ್, ದೇವ್ರ ದಯೆಯಲ್ಲಿ ನನ್ನಂಗೆ ಆಗ್ಬಿಟ್ಟಿತ್ತು. ಗಲಾಟೆ ಮಾತ್ರ ಫುಲ್ ಇತ್ತು. ಹೋದ ವರ್ಷಕ್ಕೆ ನನಗೆ ವರ್ಷಕ್ಕಿಂತ ವರ್ಷ ಗಲಾಟೆ ಜಾಸ್ತಿ ಆಗ್ತದೆ ಹೊರತಾಗಿ ಕಡಿಮೆ ಅಂತ ಆಗಲ್ಲ. ಇನ್ನು ಈ ವರ್ಷ ಬಂದು ಯಾರು ಮಿಸ್ ಆಗಿದ್ದಾರೆ ಅಂದರೆ, ನಮ್ಮ ತಮ್ಮ ಹೋದ ವರ್ಷನೂ ಮಿಸ್ ಆಗಿದ್ದ. ಅಂದರೆ ಅವನು ತೇರು ನೋಡಿದ್ದ, ಅವನು ಡ್ಯೂಟಿಗೆ ಹೋಗಿದ್ದ, ಇದೇ ಥರನೇ ಮಧ್ಯಾಹ್ನ ಬರ್ತೀನಿ ಅಂತಂದು ಹೇಳಿ ಹೋಗಿದ್ದ. ಅಲ್ಲಿ ಅವರು ರಜೆ ಕೊಡಲಿಲ್ಲ, ಅದಕ್ಕೋಸ್ಕರ ಈವ್ನಿಂಗ್ ಬಂದ. ಇನ್ನು ಅಲ್ಲಿ ರೋಡು ಅಲ್ಲಿ ಆ ಕಡೆ ಸೈಡ್ ಕಾಣ್ತಿದೆ ಅಲ್ವಾ, ಅದು ಮೇನ್ ರೋಡು. ಅಲ್ಲೆಲ್ಲ ಮಂದಿ ಇರೋ ಕಾರಣಕ್ಕೆ ಅವನು ಬಸ್ಸಲ್ಲಿ ಬಂದಿದ್ದಾನೆ. ಬಟ್ ಬಸ್ ಮುಂದೆ ಹೋಗಲ್ಲಲ್ವ, ಬಸ್ ಸ್ಟ್ಯಾಂಡ್ ಈ ಕಡೆ ಇದೆ. ಹಾಗಾಗಿ ಅವನು ಅಲ್ಲೇ ಬಸ್ಸಲ್ಲೇ ನೋಡಿದ್ದೀನಿ ನಾನು ತೇರು ಹೋಗೋದು, ಬಟ್ ಇಳಿಲಿಲ್ಲ ಅಂತ ಹೇಳಿದ್ದ. ನಾವೆಲ್ಲ ಮನೆಗೆ ಬಂದಮೇಲೆ ಅಷ್ಟೊತ್ತಿಗೆ ಅವ್ನು ಬಂದಿದ್ದ. ನಾವು ಸ್ವಲ್ಪ ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಡು ಹೋಗಿ ಬಂದಿದ್ವಿ. ಆಮೇಲೆ ನಮ್ಮ ಅತ್ತೆ ಮಾವ ನನ್ನ ಮೈದ್ನನೂ ಬಂದಿದ್ರು. ಈ ವರ್ಷ ಅವರೂ ಬಂದಿದ್ದಿಲ್ಲ, ಅವ್ರು ಮಿಸ್ ಆಗಿದ್ದಾರೆ. ಇನ್ನು ಕೆಲವ್ರಿಗೆ ಹೇಳಿದ್ವಿ, ಬಟ್ ಬಂದಿಲ್ಲ. ಅವ್ರವ್ರದ್ದು ಏನು ಸಿಚುವೇಶನ್ ಇರುತ್ತೋ, ನಾವು ನಮ್ಮ ಹೇಳೋದು ಧರ್ಮ ನಮ್ದಿರುತ್ತೆ, ಬರೋ ಧರ್ಮ ಅವ್ರದ್ದಿರುತ್ತೆ.
ಬಂದಿಲ್ಲ. ಬಟ್ ಏನೋ ಅವ್ರದ್ದೊಂದು ಕೆಲಸ ಇರುತ್ತೆ ಅನ್ಕೊಂಡು ಕರೆದಿಲ್ಲ ಅಂದರೆ, ಬಂದಿಲ್ಲ ಅಂದರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಆಮೇಲೆ ನಾನೇ ರಿಲ್ಯಾಕ್ಸ್ ಮಾಡಿಕೊಂಡು ಅವ್ರದ್ದು ಏನು ಕೆಲಸ ಇರುತ್ತೇನೋ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಇನ್ನು ತೇರು ನೋಡ್ತಿದ್ದೀರಲ್ವ, ಹೆಂಗೆ ಬೀಳ್ತಿದಾವಂದರೆ ಬಾಳೆಹಣ್ಣುಗಳು. ನಿಜ ಫ್ರೆಂಡ್ಸ್, ಅಲ್ಲಿ ಮುಂದೆ ಇದ್ದಾರಂತೂ ಬಿದ್ದ ಒಬ್ಬೊಬ್ರಂತೂ ಇನ್ನೂ ಬೇಕು ಬೇಕಂತ ಒಸಿತಿರ್ತಾರೆ. ನಿಜ ಲೇಟ್ ಹಂಗೆ ಮಾಡಬಾರ್ದು, ಆ ಥರ ಎಲ್ಲ ಅನಿಸ್ಬಿಡುತ್ತೆ. ಏನು ಮಾಡೋಕ್ಕಾಗುತ್ತೆ, ಕೆಲವ್ರು ಇರ್ತಾರೆ ಹಂಗೆ ಆ ಥರ ಮಾಡೋಕ್ಕಂತಾನೆ ಅಂತೇಳಿ ಸುಮ್ಮನೆ ಆಯಿತು. ಇನ್ನು ನಮಗೂ ನಿಜ ಫ್ರೆಂಡ್ಸ್, ತೇರು ಮುಂದೆ ಈ ಥರ ಏನೆಲ್ಲ ಭಯ ಭಯ, ಎಲ್ಲಿ ಬಿದ್ದುಬಿಡುತ್ತೆ ಅಂತಂದೇಳಿ. ಇನ್ನು ನಮ್ಮ ಫ್ಯಾಮ್ಲಿ ಎಲ್ಲ ಒಂದು ಸ್ವಲ್ಪ ಅಲ್ಲೇ ವೀಡಿಯೋ ಮಾಡ್ಕೊಂಡು ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಇಲ್ಲಿ ಬಲೂನ್ಸ್ ಕಾಣ್ತಿದೆ ಅಲ್ವಾ, ಇದು ಅಂತೂ ನಮ್ಮ ಪ್ರಿಯಾಂಶ್ ಬಲೂನ್ಸ್ ಕೊಡ್ಸು ಬಲೂನ್ಸ್ ಕೊಡ್ಸು ಅಂತ ನಿಂತ್ಬಿಟ್ಟಿದ್ದ. ಏನಾಯ್ತು ಅಂದರೆ ಅವನಿಗೆ ಲಾಸ್ಟಲ್ಲಿ ಅದೇ ಬಲೂನ್ ತಗೊಂಡ್ವಿಲ್ಲ ಅಂತ ನಿಮಗೂ ಗೊತ್ತಾಗುತ್ತೆ. ಆ ಬಲೂನ್ ಅಲ್ಲಿ ಫುಲ್ ಗಲಾಟೆ ಇದೆ. ಅವ್ನು ಇವತ್ತು ತಗೊಂಡ್ರೆ ಇನ್ನು ಅದು ಸ್ವಲ್ಪ ಟಚ್ ಆದ್ರೂ ಒಡೆದೋಗ್ಬಿಡುತ್ತೆ. ಹಾಗಾಗಿ ಪ್ರಿಯಾಂಶ್ ಪಪ್ಪ ಏನು ಹೇಳಿದ್ರು, ಬೇಡ ಇದು ಹೋಗುವಾಗ ತಗೊಂಡು ಹೋಗೋಣ. ಇನ್ನು ನಾವು ಸ್ವಲ್ಪ ಜೋಕಾಲಿ ಅವೆಲ್ಲ ಆಡೋದಲ್ಲಿ ಇಟ್ಟಿದ್ದು ಹಾಕಿದ್ರು, ಅಲ್ಲಿ ನೋಡಿ ಸ್ವಲ್ಪ ಆಡಿ ಆಮೇಲೆ ಹೋಗೋಕೆ ಮನೆಗೆ ತಗೊಂಡು ಹೋಗೋಣ ಅಂತಂದು ಅಂದ್ಕೊಂಡಿದ್ವಿ. ಅದೇನಾಯ್ತಂದ್ರೆ ಅದನ್ನ ತಗೊಳಕ್ಕೂ ಆಗಲಿಲ್ಲ, ಫುಲ್ ಗಲಾಟೆ ಇತ್ತು, ಹೋಗೋಕೆ ತಗೊಂಡು ಹೋಗೋಣ. ಅದು ಆಮೇಲೆ ಅಲ್ಲಿ ಮಾರಲೇ ಇಲ್ಲ. ಇನ್ನು ನಾವು ಅಲ್ಲಿ ಸ್ವಲ್ಪ ಗೋಬಿ ಅದು ಇದು ತಿಂದ್ವಿ, ಪಾನಿಪುರಿ ಗೋಬಿ ಅಂತಂದು ಹೇಳಿ. ಇನ್ನು ಇವರಿದ್ರೆ ಮಾತ್ರ ಸ್ವಲ್ಪ ತಿನ್ನೋಕ್ಕೆ ಪನ್ನಕ್ಕೆ ಏನು ಕಮ್ಮಿ ಇರಲ್ಲ, ಹಂಗಿತ್ತು. ಸೊ ನಮಗೂ ಇಷ್ಟ ಅಲ್ವಾ ಈ ಥರ ಜಾತ್ರೆಯಲ್ಲಿ ಎಲ್ಲರೂ ಬಂದಾಗ ತಿನ್ಬೇಕಂದ್ರೆ. ಇನ್ನು ಇವ್ರೂ ಗೋಬಿ ತಿಂದು ಹೋಗೋಣ ಅಂತ ಗೋಬಿ ಪಾನಿಪುರಿ ತಿಂದ್ವಿ. ಇನ್ನು ಮನೆಗೆ ಬಂದು ಊಟನೇ ಮಾಡಿದ್ದಿಲ್ಲ ಫ್ರೆಂಡ್ಸ್, ಊಟ ಮಾತ್ರ ಜಗ್ಗಿ ಹಂಗೆ ಇತ್ತು. ಇನ್ನು ಸ್ವಲ್ಪ ತಿಂದು ಜೋಕಾಲಿ ಆಡೋಕ್ಕಂತ ನೋಡೋಣ ಅಂತ ಹೋದ್ವಿ. ಅಲ್ಲಿ ಜೋಕಾಲಿ ಅಂತ ಫುಲ್ಲು ರಶ್ ಅಂದರೆ ರಶ್. ಇನ್ನು ನಿಲ್ಲಕ್ಕಾಗಲ್ಲ, ನೆಕ್ಸ್ಟ್ ಡೇ ಬರೋಣ ಅಂತಂದೇಳಿ ಸುಮ್ಮನೆ ಬಂದು. ಇನ್ನು ಇದು ಅವ್ನಿಗೆ ಬಲೂನ್ ತಗೊಂಡಿಲ್ಲ. ಇನ್ನು ಏನು ತಗೊಂಡಿವಿ ಅಂದರೆ ಇನ್ನೊಂದು 30 ರೂಪಾಯಿದು ಬಲೂನ್ ಬರುತ್ತಲ್ಲ ಫ್ರೆಂಡ್ಸ್, ಅದು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ಗಾಳಿ ಊದಿ ಮಾಡ್ತಾರಲ್ವ, ಆ ಥರದ್ದು ಬಲೂನ್ ತಗೊಂಡಿದ್ದು. ಅವ್ನ ಕೈಯಲ್ಲಿ ಒಂದು 5 ನಿಮಿಷನೇ ಇರಲಿಲ್ಲ ಅದು. ನೆಕ್ಸ್ಟ್ ಡೇ ಇವಾಗ ನಾನು ಲಾಗ್ ಎಡಿಟ್ ಮಾಡ್ತಿದ್ದೀನಲ್ವ, ಇವಾಗ ಹೇಳ್ತಿದ್ದೀನಿ. ನೆಕ್ಸ್ಟ್ ಡೇನು ಕೂಡ ಇರಲಿಲ್ಲ ಅವನ ಕೈಯಲ್ಲಿ, ಏನಿರಲ್ಲ ಫ್ರೆಂಡ್ಸ್. ಅವ್ನಿಗೆ ತಗೊಂಡು ತಗೊಂಡು ಸಾಕಾಗ್ಬಿಡುತ್ತೆ. ಹಾಗಾಗಿ ನಾನು ಎತ್ತಿಟ್ಬಿಡ್ತೀನಿ, ಅದಕ್ಕೆ ಏನು ತಗೊಳಕ್ಕೂ ಹೋಗಲಿಲ್ಲ. ಅದೊಂದೇ ಅವರು ಬಲೂನ್ ಕೇಳೋದಕ್ಕೆ ಆ ಥರದ್ದು ಸಿಗಲಿಲ್ಲ. ಆಮೇಲೆ ಈ ಥರದನ್ನಿದ್ರೆ ಆಡ್ತಾನೆ ಅಂತಂದೇಳಿ. ನಾವು ಜಾತ್ರೆಗೆ ಈ ಥರ ಹೋದಾಗಂತೂ ಜಾಸ್ತಿನೇ ತಿಂದ್ಬಿಟ್ಟಿದ್ದೀವಿ ನಿಜ.
ತಗೊಂಡು.
ಆಮೇಲೆ ಅನಿಸಿತು ಊಟ ಇದೆಲ್ಲ ತಿನ್ನಬಾರ್ದಿತ್ತು ನಿಜ, ಅನ್ನ ಜಾಸ್ತಿನೇ ಉಳ್ದಿತ್ತೆಲ್ಲ ವೇಸ್ಟ್ ಮಾಡಿದ್ದೀವಿ. ಏನು ಮಾಡೋಕ್ಕಾಗಲ್ಲ, ವರ್ಷಕ್ಕೊಂದಪ್ಪ ಈ ಥರ ಎಲ್ಲ ಕಲ್ತಾಗ ತಿನ್ನಬೇಕಾಗುತ್ತೆ. ಆಮೇಲೆ ತಿಂದ್ಕೊಂಡೆಲ್ಲ ಮನೆ ಐಸ್ ಕ್ರೀಮ್ ಕೂಡ ಬರುವಾಗ ಐಸ್ ಕ್ರೀಮ್ ಕೂಡ ತಿಂದ್ಕೊಂಡ್ವಿ. ಇನ್ನು ಮನೆಗೆ ಬಂದ್ವಿ.
ಇಲ್ಲ.
ಅಲ್ಲಿ ಕರ್ಜಿತ್ತ.
ಇನ್ನು ಗೈಸ್, ಇಲ್ಲಿ ಏನು ನೋಡ್ತಿದ್ದೀರ ಅಂದರೆ ಇದು ಒಂಥರ ನಾಟಕ ಮಾಡ್ದಂಗೆ ಮಾಡ್ತಾರೆ. ಅಂದರೆ ಏನು ಅರ್ಜುನ ಮತ್ತು ಭೀಮ ಆ ಥರದ್ದೆಲ್ಲ ನಾಟಕ ಹಾಕಿ ಮಾಡ್ತಾರೆ. ಹಳ್ಳಿ ಸೈಡೇ ಮಾಡ್ತಾರೆ, ಬಟ್ ಸಿಟಿ ಕಡೆ ಎಲ್ಲ ಮಾಡಲ್ಲ ಅಂದ್ಕೊಂಡಿದ್ದೀನಿ ನಾನು. ಬಟ್ ನಾನು ನೋಡಿದಾಗೆಲ್ಲ ಇದು ಹಳ್ಳಿ ಊರ ಸೈಡೇ ಜಾಸ್ತಿ ಈ ಥರ ಜಾತ್ರೆ ಆದಾಗೆ ನೈಟ್ ಮಾಡ್ತಾರೆ. ನಾವೇನು ಮಾಡಿದ್ವಿ, ಅದೇ ತಿಂದಿದ್ವಲ್ವ, ಗೋಬಿ, ಪಾನಿಪುರಿ, ಏನು ಕಡಲೆ, ಐಸ್ ಕ್ರೀಮ್ ತಿಂದಿದ್ವಲ್ಲ, ಹೊಟ್ಟೆನೇ ಹಸ್ತಿದ್ದಿಲ್ಲ. ಆಮೇಲೆ ಹಂಗೆ ಮಲಗಬಾರ್ದಂತ ಒಂದು ಸ್ವಲ್ಪ ಸ್ವಲ್ಪ ಊಟ ಮಾಡಿ ಏನು ಮಲ್ಗಕ್ಕಂತ ಹೋಗಿದ್ವಿ. ಆಮೇಲೆ ಈ ಥರ ವಾಯ್ಸ್ ಕೇಳಿಸಿತ್ತು. ಇನ್ನು ನಮ್ಮ ಮಾಮನ ಮಕ್ಕಳು ಬಂದಿದ್ವಲ್ಲ, ಅವರಿಗೂ ಸ್ವಲ್ಪ ತೋರ್ಸೋಣ ಅಂತಂದೇಳಿ ಇಲ್ಲಿ ಕರ್ಕೊಂಬಂದು ಒಂದು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿದೆ ಅಷ್ಟೇ. ಇನ್ನು ಈ ಥರದ್ದು ನೋಡೋಕ್ಕೆಲ್ಲ ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ. ಇನ್ನು ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. <laughs> ಎಷ್ಟು ಕಷ್ಟ ಬಿದ್ದು ಮಾಡ್ತಿದ್ದೀನಿ, ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾನು ಏನು ಮಾಡೋಕ್ಕಾಗಲ್ಲ. Thank.